43 ಲಕ್ಷ ಮೌಲ್ಯದ ಗಾಂಜಾ ಜಪ್ತಿ, ಮಹಿಳಾ ಆರೋಪಿ ಬಂಧನ. ಬೀದರ್ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ. ಅಕ್ರಮವಾಗಿ ಮಾರಾಟ ಮಾಡಲು ಸಂಗ್ರಹಿಸುತ್ತಿದ್ದ 43 ಲಕ್ಷ ರೂಪಾಯಿ ಮೌಲ್ಯದ ಗಾಂಜಾ ಜಪ್ತಿ ಮಾಡಿದ್ದಾರೆ. ಬೀದರ್ನ ಆಶ್ರಾ ಕಾಲೋನಿ ಹತ್ತಿರ ಕಾರ್ನಲ್ಲಿ ಬಂದ ಮಹಿಳೆಯೋರ್ವಳಿಗೆ ಗಾಂಜಾ ಪ್ಯಾಕೆಟ್ಗಳನ್ನು ನೀಡುವ ವೇಳೆ ಪೊಲೀಸರು ದಾಳಿ ನಡೆಸಿದ್ದಾರೆ. ಪೊಲೀಸರ ದಾಳಿ ಅರಿತ ಖದೀಮರು 43 ಕೆಜಿ ಗಾಂಜಾ ಪ್ಯಾಕೆಟ್ಗಳನ್ನು ಅಲ್ಲಿಯೇ ಬೀಸಾಡಿ ಬೀದರ್ ಗೋನಳ್ಳಿ ಮಾರ್ಗವಾಗಿ ಪರಾರಿಯಾಗಿದ್ದಾರೆ. ಬಳಿಕ ಮಹಿಳೆಯನ್ನು ವಿಚಾರಿಸಿದಾಗ ಆರೋಪಿತರು ಮಧ್ಯಪ್ರದೇಶದಿಂದ ಕಾರ್ನಲ್ಲಿ ತಂದು ಕೊಡುತ್ತಿದ್ದರು ಎಂದು ಮಾಹಿತಿ ನೀಡಿದ್ದಾಳೆ. ಹೀಗಾಗಿ ಮಹಿಳೆಯನ್ನು ವಶಕ್ಕೆ ಪಡೆದ ಗಾಂಧಿಗಂಜ್ ಠಾಣೆಯ ಪೊಲೀಸರು ವಿಚಾರಣೆ ಮುಂದುವರೆಸಿದ್ದು, ಗಾಂಜಾ ಬೀಸಾಡಿ ಪರಾರಿಯಾದವರು ರೇವಾ, ಕಿರು ಹಾಗೂ ರಾಹುಲ್ ಎಂದು ಹೇಳಿದ್ದಾಳೆ. ಕಾರ್ನಲ್ಲಿ ತೆರಳಿದ ಆರೋಪಿತರ ಪತ್ತೆಗೆ ಬಲೆ ಬೀಸಿದ ಬೀದರ್ ಪೊಲೀಸರು.
ಈ ತರ ಕಾಗದ
ಸಾಕು ಬಿಡಿ, ಸಾಕು.
ಈ ತರ ಮಾಡಿದ್ರೆ ಸಾಕು. ಅದು ಬಿಟ್ಟು.